ಕರ್ತನಿಗೆ ಸಭೆಗಳು, ನಿಮ್ಮೆಲ್ಲರಿಗೆ ಸಭೆಗಳು. ಚೆನ್ನಾಗಿದ್ರಪ್ಪ. ಅಪೊಸ್ತಲ ಕಾರ್ಯಗಳು ಎರಡನೇ ಅಧ್ಯಾಯ ಒಂದನೇ ವಚನ. ಬೇರೆ ಬೇರೆ ಭಾಷೆಗಳಿಂದ ಮಾತಾಡುತ್ತಾ ಒಂದೇ ಹತ್ತಿರ ಕೂಡಿಯಿದ್ದ ಆದಿ ಸಂಘದ ಪೇತೂರು, ಯಾಕೋಬು, ಯೋಹಾನು ಇವರೆಲ್ಲ ಹನ್ನೆರಡು ಜನ ಇವರು ಪ್ರಾರ್ಥಿಸ್ತಾ ಇದ್ದಾರೆ, ಉಪವಾಸವಿದ್ದಾರೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ದೇವರ ಶಕ್ತಿಯನ್ನು ಹೊಂದ್ಕೊಳ್ತಾ ಇದ್ದಾರೆ. ನೋಡ್ರಿ, ಒಂದು ದಿನ ಅವರಿಗೆ ಬಹು ವೇಗವಾಗಿ ಒಂದು ಗಾಳಿಯನ್ನು ಬಂದು ಒಬ್ಬೊಬ್ಬರ ಮೇಲೆ ಒಬ್ಬೊಬ್ಬರ ಮೇಲೆ ಪವಿತ್ರಾತ್ಮನು ಕೂತ್ಕೊಂಡು ಅವ್ರನ್ನ ಆಶೀರ್ವಾದವಾಗಿ ಅವರಲ್ಲಿ ಆಶೀರ್ವಾದವನ್ನು ಕೊಟ್ಟಿದ್ದನು. ಅಲ್ಲ, ಆಶೀರ್ವಾದ ಕೊಟ್ಟಿದ್ದ ಇದರಿಂದ ಅವರು ದಿನ ದಿನವೂ ಅಭಿವೃದ್ಧಿ ಚೆಂದ್ತಾ ಇದ್ದಾರೆ. ಅವರು ಅಭಿವೃದ್ಧಿ ಚೆಂದ್ತಾ ಇದ್ರೆ ಅವರಿಗೆ ಆಶೀರ್ವಾದ ಬಂದಿದೆ. ಅಲ್ಲಿ ಆಶೀರ್ವಾದ ಕೂಡಿಯಿದ್ದ ಜನರು ಇಬ್ಬರು ಮೂವರು ಎಲ್ಲಿ ಕೂತಿದ್ರೆ ಅಲ್ಲಿ ನಾನಿದ್ದೀನಿ ಅಂತಂದು ಯೇಸಪ್ಪನು ನಮಗೆ ಹೇಳಿದ್ದಾನೆ ಸುವಾರ್ತೆಯಲ್ಲಿ. ಏಕ ಮನಸ್ಸಿನಿಂದ ಒಂದೇ ಸ್ಥಳದಲ್ಲಿ ಕೂತಿರುವಾಗ ಕೂತಿದ್ರು. ಆಗ ಬಿರುಗಾಳಿಯಾಗಿ ಬೀಸುವುದಂತೆ ಪಕ್ಕನೆ ಆಕಾಶದೊಳಗಿಂದ ಒಂದು ಶಬ್ದ ಉಂಟಾಯಿತು. ಕೂತಿದ್ದ ಮನೆಯೆಲ್ಲ ತುಂಬಿಕೊಂಡಿತು. ಅದಲ್ಲದೆ ಉರಿಯುತ್ತಿದ್ದ ನಾಲಿಗೆಗಳು ವಿಭಂಗಿಸಿದ್ದಕ್ಕಾಗಿ ಅವರಿಗೆ ಕಾಣಿಸಿತು. ಒಬ್ಬೊಬ್ಬರ ಮೇಲೆ ಒಂದೊಂದಾಗಿ ಕುಳಿತುಕೊಂಡು ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ಆತ್ಮ ತಮ್ಮ ತಮ್ಮ ನುಡಿಯನ್ನು ಶಕ್ತಿಯಿಂದ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತಾಡುತ್ತಾ ಪ್ರಾರಂಭಿಸಿದರು. ಒಂದೇ ಹತ್ರ ಕೂತ್ಕೊಂಡು ಸಭೆಯಾಗಿ ದೇವರನ್ನು ಸ್ತುತಿಸೋದು ಆಶೀರ್ವಾದ. ಆಶೀರ್ವಾದ ನಮಗೆ ಬೇಕು, ಆದರೆ ದೇವರ ಕೃಪೆ ನಮ್ಮ ಮೇಲಿರಬೇಕು. ದೇವರ ಕೃಪೆಯಿಂದ ನಮಗೆ ನಾವು ಆನಂದದಿಂದ ಇರ್ತೀವಿ, ಸಂತೋಷದಿಂದ ಇರ್ತೀವಿ, ಸಮಾಧಾನವನ್ನು ಸ್ವೀಕರಿಸ್ತೀವಿ. ಸಮಾಧಾನ ಹೇಗಿರುತ್ತೆ ಅಂದ್ರೆ ನಮ್ಮ ಹತ್ರ ದೇವರ ಕೃಪೆ ನಮಗೆ ಕೊಟ್ಟಿದ್ದಾನೆ. ಐದನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಎಪಿಸಿ ಬರೆದ ಪತ್ರಿಕೆ, ಮದ್ಯಪಾನ ಮಾಡಬೇಡ್ರಿ, ಆದ್ದರಿಂದ ಅಪಕೀರ್ತಿ ಬರುತ್ತೆ, ಮದ್ಯಪಾನವನ್ನು ಬಿಟ್ಬಿಡ್ರಿ, ಅದರಲ್ಲಿ ಮತ್ತಿನ ಪದಾರ್ಥಗಳಿದ್ದುದಕ್ಕಾಗಿ ಮೋಸ, ದೇವರ ಕಾರ್ಯಗಳೆಲ್ಲ ಕುಂಟು ಬಿಡುತ್ತವೆ. ಪಾಪವನ್ನು ಅಸಹಿಸಿಕೊಳ್ಳ್ರಿ, ಪಾಪದಿಂದ ದೂರವಾಗಿರ್ಬೇಕಂತಂದು ಕರ್ತನು ನುಡಿತಾ ಇದ್ದಾನೆ.
ನೋಡ್ರಿ, ಆತ್ಮ ಸಂಬಂಧವಾದ ಪದ್ಯಗಳಿಂದ ಒಬ್ಬರನ್ನೊಬ್ಬರು ಮಾತಾಡುತ್ತಾ ನಿಮ್ಮ ಹೃದಯದಲ್ಲಿ ಕರ್ತನಾಗಿರುವ ಕರ್ತನಿಗೆ ಮಾ ಸ್ತುತಿ ಮಾಡುತ್ತಾ, ಸ್ತುತಿ ಗಾನವನ್ನು ಮಾಡುತ್ತಾ, ಕೀರ್ತನೆ ಆಡುತ್ತಾ, ಯಾವಾಗಲೂ ಎಲ್ಲ ಕಾರ್ಯಗಳಿಗೋಸ್ಕರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆ ದೇವರಿಗೆ ಸ್ತೋತ್ರ ಮಾಡುತ್ತಾ, ತಂದೆಯಾದ ದೇವರನ್ನು ಸ್ತೋತ್ರ ಮಾಡುತ್ತಾ, ಕ್ರಿಸ್ತನಿಗೆ ಭರವಸವಾಗಿ ಭಯಪಡುವರಾಗಿದ್ದು ಒಬ್ಬರಿಗೊಬ್ಬರು ವಿನಯವಾಗ ವಿನಯವುಳ್ಳವರಾಗಿ ನಡೆದುಕೊಳ್ಬೇಕಂತಂದು ಕರ್ತನು ನುಡಿತಾ ಇದ್ದಾನೆ. ನೋಡಿ, ಸ್ತುತಿಸ್ರಿ, ಆರಾಧಿಸ್ರಿ, ಘನಪಡಿಸ್ರಿ, ಮಹಿಮೆ ಪಡಿಸ್ರಿ. ಆತ್ಮದಿಂದ ನೀನು ತುಂಬಿಕೊಂತೀಯ, ಆತ್ಮದ ಕಾರ್ಯಗಳು ನಿನ್ನಲ್ಲಿ ನಡೆಯುತ್ತವೆ. ರೋಮ ಆರು ಆರನೇ ಅಧ್ಯಾಯ ಹದಿಮೂರನೇ ವಚನ, ನಿಮ್ಮ ಅಂಗಗಳನ್ನು ಪಾಪಕ್ಕೆ ಒಪ್ಪಿಸುವವರಾಗಿ ಇರಬಾರದು. ನಿಮ್ಮ ಶರೀರ ಭಾಗದಲ್ಲಿ ಅಂಗಗಳು, ಎಲ್ಲ ಅಂಗಗಳು ಕೂಡ ಬಹು ಶಕ್ತಿ ಉಳ್ಳದವೆ. ಇದು ನಾನಲ್ಲ, ಇದು ನಾನಲ್ಲ ಅಂತಂದು ಹೇಳಕ್ಕಾಗಲ್ಲ. ಯಾಕೆಂದ್ರೆ ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ಕೃಪೆಯಿಂದ ಕಟ್ಕೊಂಡಿದ್ದೇವೆ. ನಿಮ್ಮ ಶರೀರವು ದೇವರಿಗೆ ಆಲಯವು ಅಂತ ನೀವು ನಂಬಬೇಕು. ನಿಮ್ಮ ಅಂಗಗಳು ಪಾಪಕ್ಕೆ ಒಪ್ಪಿಸುವ ಒಪ್ಪಿಸುವವರಾಗಿರಬಾರದು. ದುಷ್ಟತನವನ್ನು ನಡೆಸುವವರಾಗಿ ಸಾಧನೆಗಳಾಗಿರಬಾರ್ರಿ. ನಿಮ್ಮನ್ನು ದೇವರಿಗೆ ಒಪ್ಪಿಸಿಕೊಟ್ಟು ನಿಮ್ಮ ಅಂಗಗಳನ್ನು ನೀತಿ ಕೃತ್ಯಗಳನ್ನು ನಡೆಸುವುದಕ್ಕೆ ಸಾಧನೆಗಳಾಗಿ ಆತನಿಗೆ ಸಮರ್ಪಿಸಿರಿ. ನಿಮ್ಮ ಶರೀರವು ದೇವರ ಆಲಯವು, ಸಾಧನೆಗಳಾಗಿ ನಡೆಸುವುದಕ್ಕೆ ನೀತಿ ಕೃತ್ಯಗಳ ಸಾಧನೆಗಳಾಗಿ ಆತನಿಗೆ ಸಮರ್ಪಿಸಿಕೊಳ್ಳ್ರಿ, ದೇವರಿಗೆ ಒಪ್ಪಿಸಿಕೊಳ್ಳ್ರಿ. ನಿಮ್ಮ ಅಂಗಗಳನ್ನು ನೀತಿ ಕೃತ್ಯಗಳಿಗೆ ನಡೆಸುವುದಕ್ಕೆ ಸಾಧನೆಗಳಾಗಿ ಆತನಿಗೆ ಸಮರ್ಪಿಸಿರಿ. ನೋಡ್ರಿ, ಎಲ್ಲರೂ ಅಂದ್ರ ಹತ್ರ ಕೂಡಿಕೊಂಡಿದ್ದಾರೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಪವಿತ್ರಾತ್ಮ ಭರಿತರಾಗಿದ್ದಾರೆ. ಇಂದಿನ ದಿವಸ ಪವಿತ್ರಾತ್ಮದಿಂದ ತುಂಬಿಕೊಳ್ಬೇಕು ಅಂದ್ರೆ ನಾವೆಲ್ಲ ಸ್ತುತಿಸ್ಬೇಕು. ರಕ್ಷಣೆ ಹೊಂದಬೇಕಂದ್ರೆ ಎಲ್ಲರ ಪ್ರಾರ್ಥನೆ ಅವಸರ. ಎಲ್ಲರೂ ವಿಶ್ವಾಸಿಗಳು ಪ್ರಾರ್ಥನೆ ಮಾಡಬೇಕು. ಫಿಲಿಪ್ಪಿ ಒಂದು ಇಪ್ಪತ್ತರಲ್ಲಿ ದೇವರಿಗೆ ಮಾಡುವ ವಿಜ್ಞಾಪನೆಯಿಂದ ಕ್ರಿಸ್ತು ಹೇರಾಳವಾಗಿ ದಯಪಾಲಿಸುವ ಆತ್ಮವನ್ನು ಸಹಾಯದಿಂದಲೂ ನನ್ನ ಪರಮತಕ್ಕ ಆಲೋಚನೆಯಿಂದ ಬಲ್ಲೆನು. ದೇವರಿಗೆ ಮಾಡುವ ವಿಜ್ಞಾಪನೆಯಿಂದ ಕ್ರಿಸ್ತು ಹೇರಳವಾಗಿ ದಯಪಾಲಿಸುವ ಆತ್ಮ ಸಹಾಯದಿಂದ, ದೇವರ ಆತ್ಮ ಸಹಾಯ, ದೇವರ ಆತ್ಮದಿಂದ ನೀನು ತುಂಬಿಕೊಂಡಿರ್ಬೇಕು. ದೇವರ ಆತ್ಮದಿಂದ ನೀನು ನಡ್ಸ್ಕೊತಾ ಇರಬೇಕು. ದೇವರ ಆತ್ಮಕ್ಕೆ ನೀನು ಕನೆಕ್ಟ್ ಆಗಿಬಿಡಬೇಕು. ಪರಲೋಕದಲ್ಲಿರುವ ತಂದೆ ನಿಮಗೆ ಕನೆಕ್ಟ್ ಆಗಬೇಕು ಅಂದ್ರೆ ನೀನು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ವೀರನಾಗಿ ಬಾಳ್ಬೇಕು.
ನೋಡ್ರಿ, ನಿಮಗೆ ರಕ್ಷಣೆ ಬೇಕು. ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ರಕ್ಷಣೆ ಅನೇಕ ಜನರಿಗೆ ಸಿಗ್ತಾ ಇಲ್ಲ. ಅನೇಕ ಜನಗಳು ಯಾವುದೊಂದು ಹೇಳ್ಕೊಂತ ನಡೀತಾ ಇದ್ದಾರೆ, ರಕ್ಷಣೆ ಇಲ್ಲ ಅಂತ ಹೇಳ್ತಾರೆ. ಇವತ್ತೇ ಪ್ರಸನ್ನ ಕಾಲ ನೋಡ್ರಿ. ರಕ್ಷಣೆ ನಿನ್ನನ್ನು ಕೇಳಿದನು, ರಕ್ಷಣೆ ದಿನದಲ್ಲಿ ನಮಗೆ ಸಹಾಯ ಮಾಡಿದನು, ಪ್ರಸನ್ನ ಕಾಲದಲ್ಲಿ ನಿನ್ನ ಮನವಿಯನ್ನು ಕೇಳಿದನು, ರಕ್ಷಣಾ ದಿನದಲ್ಲಿ ನಿನಗೆ ಸಹಾಯ ಮಾಡಿದನು. ಈಗಲೇ ಆ ಪ್ರಸನ್ನ ಕಾಲ, ಇದೇ ರಕ್ಷಣಾ ದಿನ. ನೀನು ಸುವಾರ್ತೆ ಕೇಳಿದೀಯ, ರಕ್ಷಣೆ ಹೊಂದ್ಕೋಬೇಕಂತ ನೋಡ್ ನೋಡುತ್ತಿದ್ದೀಯಾ? ಹಿಂದೆ ಇಂದಿನ ದಿವಸವೇ ನಿನಗೆ ಪ್ರಸನ್ನತೆ ಕಾಲ. ಇದೇ ರಕ್ಷಣಾ ದಿನವು, ಈಗಲೇ ಪ್ರಸನ್ನತೆ ಕಾಲ. ದಿನದಲ್ಲಿ ನಿಮಗೆ ಸಹಾಯ ಮಾಡಿದ ದೇವರು ಪ್ರಾರ್ಥಿಸಿರಿ. ಇಂದಿನ ದಿವಸ ನಿಮಗೆ ರಕ್ಷಣೆ, ಇಂದಿನ ದಿವಸವೇ ನಿಮಗೆ ಪ್ರಸನ್ನತೆ ಕಾಲ. ಫಿಲಿಪ್ಪಿ ಒಂದು ಹದಿನೈದರಲ್ಲಾದ್ರೆ ಕೆಲವರು ಹೊಟ್ಟೆ ಕಿಚ್ಚಿನಿಂದ, ಭೇದದಿಂದ ಸುವಾರ್ತೆ ಪ್ರಕಟಣೆ ಮಾಡ್ತಾ ಇದ್ದಾರೆ. ಬೇರೆ ಕೆಲವರು ಒಳ್ಳೆಯ ಭಾವದಿಂದ ಕ್ರಿಸ್ತನನ್ನು ಪ್ರಚುರ ಮಾಡ್ತಾ ಇದ್ದಾರೆ. ಕೆಲವರು ಹೊಟ್ಟೆ ಕಿಚ್ಚಿನಿಂದ, ಭೇದ ಹುಟ್ಟಿದ ಬೇಕಂತ ಭಾವನೆಯಿಂದ ಸುವಾರ್ತೆ ಮಾಡ್ತಾ ಇದ್ದಾರೆ. ಅದು ಒಳ್ಳೆಯದಲ್ಲ. ದೇವರನ್ನ ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಶಕ್ತಿಯಿಂದ ಆರಾಧಿಸಿದಾಗ ದೇವರು ನಮಗೆ ಹಲವಾರು ದಾರಿಗಳು ಕೊಡ್ತಾರೆ. ಆ ದಾರಿಗಳಲ್ಲಿ ನೀನು ಉದ್ಧಾರ ಆಗ್ತೀಯ. ದೇವರನ್ನು ಸ್ತುತಿಸಿ, ಆರಾಧಿಸಿ, ಘನಪಡಿಸಿ, ಮಹಿಂಪಡಿಸಿ ನಾವು ಮುಂದಕ್ಕೆ ಹೋಗಬೇಕು. ಎಲ್ಲ ಎಲ್ಲ ಜನರು ಒಂದತ್ರ ಕೂಡಿ ಸೇರ್ಕೊಂಡಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ, ಆತ್ಮದಿಂದ ತುಂಬಿಕೊಂಡಿದ್ದಾರೆ. ಆತ್ಮ ಖಡ್ಗದ ವಾಕ್ಯದಿಂದ ಅವರು ಅಭಿವೃದ್ಧಿ ಚೆಂದಿದ್ದಾರೆ, ಆಶೀರ್ವಾದ ಪಡೆದಿದ್ದಾರೆ. ಇಂದಿನ ದಿವಸ ನಿಮ್ಮ ಶರೀರವು, ನಿಮ್ಮ ಅಂಗಗಳು ಪಾಪಕ್ಕೆ ಒಪ್ಪಿಸಬಾರದೆಂದು ಪಾಪಕ್ಕೆ ಒಪ್ಪಿಸಬಾರದೆಂದು ನೀವು ನುಡಿಯುವ ಪ್ರತಿ ಮಾತನ್ನು ದೇವರು ಕನೆಕ್ಟ್ ಆಗಬೇಕು, ನನ್ನ ಆತ್ಮಕ್ಕೆ ಕನೆಕ್ಟ್ ಆಗಬೇಕು. ಆದರೆ ನಿನ್ನಲ್ಲಿ ಇನ್ನೊಂದಿದೆ, ನೀನು ಶರೀರಕ್ಕೆ ಕನೆಕ್ಟ್ ಆದರೆ, ಭೂ ಸಂಬಂಧವಾದ ಮಾತಿಗೆ, ಭೂ ಸಂಬಂಧಕ್ಕೆ ಕನೆಕ್ಟ್ ಆದರೆ, ಶರೀರಕ್ಕೆ ಕನೆಕ್ಟ್ ಆದರೆ ನೀನು ಹಾಳಾಗ್ಬಿಡ್ತೀಯ. ಆತ್ಮ ಕಾರ್ಯಗಳು ನಡೆಯಲ್ಲ, ಶರೀರ ಕಾರ್ಯಗಳೇ ನಡೀತವೆ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ಎಲ್ಲರೂ ಒಂದು ಹತ್ರ ಸೇರಿದಾರಪ್ಪ. ಆದಿ ಸಂಘವಾದಾಗ ಬೇರೆ ಬೇರೆ ಭಾಷೆಗಳಿಂದ ಮಾತಾಡುತ್ತಾ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ತಂದೆ, ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಪ್ರಸನ್ನತೆ ಕಾಲೆಯಲ್ಲಿ ನಿನ್ನನ್ನು ಮನವಿ ಕೇಳಿದನು. ರಕ್ಷಣೆ ದಿನದಲ್ಲಿ ನಿಮಗೆ ಸಹಾಯ ಮಾಡುವೆನು. ಈಗಲೇ ಆ ಪ್ರಸನ್ನತೆ ಕಾಲೆಯ ಇದೇ ರಕ್ಷಣಾ ದಿನವು. ಸ್ತೋತ್ರ. ನಮಗೆ ರಕ್ಷಣೆ ಕೊಟ್ಟಿದ್ಯಪ್ಪ, ನಿಮಗೆ ಸ್ತೋತ್ರ. ಅನೇಕ ಜನಕ್ಕೆ ರಕ್ಷಣೆಗಾಗಿ ನೀನು ಸಿದ್ಧ ಮಾಡ್ತಿದ್ಯಪ್ಪ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಕೊಡ್ತಾ ಇದ್ದೀವಿ ತಂದೆ. ಆಮೇನ್.